ನೀವು ಸ್ಟ್ರೈಟ್ ಗಟ್ಟಿ ನಿಲ್ಲಬೇಕು.
ಹಾಂ,
ರೆಡಿ 1 2 3 ಲೋಡ್ ಕೊಡಿ, ಫುಲ್ ಲೋಡ್. ಒಂದು 10 kg ಲೋಡಿಗೆ ನಿಮ್ಮ ಬ್ಯಾಲೆನ್ಸ್ ತಪ್ಪಲ್ಲ.
ಹಾಂ ಹಾಂ ಹಾಂ. ಈ ಬೆಲ್ಟ್ ಕಟ್ಟಿದರೆ ಜಗ್ಗಿಸ್ಲಿಕ್ಕೆ ಆಗುದಿಲ್ಲ ಅಂತ.
ಇದು 3 ಹೌದಾ?
ಸ್ಟ್ರಾಂಗ್ ಎಷ್ಟು ನಿಜ.
ಈಗ ಈ ಬೆಲ್ಟ್ ಬಿಚ್ಚಿದ್ರೆ ಕೂಡ ಎನರ್ಜಿ ಇರ್ತದೆ,
ಏ ಹಾಯ್, ಲಕ್ಷದೀಪೋತ್ಸವದ ಒಂದು ಮಳಿಗೆಯಲ್ಲಿ ಬಹಳ ವಿಶೇಷವಾದಂಥ ಒಂದು ಮ್ಯಾಟ್ರೆಸ್ ಇದೆ. ಅದಕ್ಕೆ 10,000 ಚಿಲ್ಲರೆಯ ಮ್ಯಾಟ್ರೆಸ್. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾನಿಲ್ಲಿ ಬಂದು ನಿಂತದ್ದು ಒಂದು ಡೆಮೋಗೆ, ಅವರಿಗೆ ಮಾಡೆಲ್ ಆಗಿ, ಮಾಡೆಲ್ ಅಂದ ಸ್ಟೈಲಿಸ್ಟ್ ಮಾಡೆಲ್ ಅಂತಲ್ಲ, ಅವರಿಗೆ ಒಂದು ಆ ಡೆಮೋಗೆ ನಿಲ್ಲಿಸಿದ್ದು. ಏನು ಮಾಡ್ತಾರೆ ಅಂತಂದರೆ, ನಿಮ್ಮ ಮೊಬೈಲಲ್ಲಿ ಮೊಬೈಲ್ ರೇಡಿಯೇಷನ್ನಲ್ಲಿ ಎಷ್ಟು ಬಾಡಿ ಎಫೆಕ್ಟ್ ಆಗ್ತದೆ ಅನ್ನುವಂಥದ್ದನ್ನು ತೋರಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡುವ ಯಾವತ್ತು ಯಾವ ರೀತಿಯಾಗಿ ಅವರಿಗೆ ಇದನ್ನು ತೋರಿಸ್ತಾರೆ ನಮಗೆ ಅಂತ.
ನಿಮ್ಮ ಬಾಡಿಯಲ್ಲಿ ಎನರ್ಜಿ ಇರ್ತದಲ್ಲ, ಅದನ್ನು ನಾವು ಚೆಕ್ ಮಾಡ್ತೇನೆ ನಾನು.
ಹಾಂ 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 ಹಾಂ
ಮತ್ತೆ ಬೆಲ್ಟ್ ಕಟ್ಟಿ ಚೆಕ್ ಮಾಡ್ತೇನೆ, ಅವಾಗ ವ್ಯತ್ಯಾಸ ಗೊತ್ತಾಗ್ತದೆ. ಆಯಿತಾ? ನೀವೀಗ ಝೀರೋ ಬ್ಯಾಲೆನ್ಸ್ ಇದೆ, ಝೀರೋ ಗ್ರಾವಿಟಿಯಲ್ಲಿ ನಿಲ್ಲಬೇಕು. ಈಗ ನಿಮ್ಮ ಕೈಯನ್ನು ನನಗೆ ಕೊಡಬೇಕು ಸರ್.
ಕೊಡಬೇಕಾ?
ಇಲ್ಲಿ ಸರ್ ಇಟ್ಕೊಳ್ಳಿಕ್ಕೆ ಈ ಥರ ಜಂಪ್ ಜಗ್ಗಿಸ್ಲಿಕ್ಕೆ ಆ ಥರ ನೋಡಿ ಸರ್.
ಹಾಂ ಹಾಂ ಹಾಂ. ಇಲ್ಲಿ ನೋಡಿ ಜಗ್ಗುದು. ಹಾಂ
ಇವರು ನಾನು ಜಗ್ಗಿಸುವಾಗ ಜಗ್ಗಬಾರ್ದು, ಸ್ಟ್ರೈಟ್ ನಿಲ್ಲಬೇಕು.
ಹಾಂ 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 ಹಾಂ
ನಿಮ್ಮ ಎನರ್ಜಿ ಚೆಕ್ ಮಾಡ್ತೇನೆ ಅಷ್ಟೇ. ಇದು ನೋಡಿ ಸರ್, ರೆಡಿ 1 2 3 ಜಗ್ಗಿಸ್ತೇನೆ, ನೀವು ಸ್ಟ್ರೈಟ್ ಗಟ್ಟಿ ನಿಲ್ಲಬೇಕು. ರೆಡಿ 1 2 3 ಲೋಡ್ ಕೊಡಿ, ಫುಲ್ ಲೋಡ್. ಒಂದು 10 kg ಲೋಡಿಗೆ ನಿಮ್ಮ ಬ್ಯಾಲೆನ್ಸ್ ತಪ್ಪಲ್ಲ, ಸ್ಟ್ರೈಟ್ ನಿಲ್ಲಬೇಕು.
ಹಾಂ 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 ಹಾಂ.
ಮತ್ತು ಇನ್ನೊಂದು ಸಲ ಮಾಡಬೇಕಾದ್ರೆ ಮಾಡ್ತೇನೆ. ಆಗ ಅಂದಾಜಾಗಿದ್ರೆ ನೀವು ವಾಲ್ಬಾರ್ದು ಯಾವ ಕಡೆ ಕೂಡ.
ಸ್ಟ್ರೈಟ್ ನಿಲ್ಲಬೇಕು. ಹಾಂ ಹಾಂ, ಓಕೆ ಓಕೆ.
ನಾವು ಸ್ಟ್ರೆಂತ್ ಲೋಡ್ ಆಗ್ತೇನೆ, ಕರೆಕ್ಟ್ ನಿಲ್ಲಿ.
ಹಾಂ ಹಾಂ, ಓಕೆ.
ರೆಡಿ 1 2 3. ಎನರ್ಜಿ ಉಂಟು ತುಂಬ ಅಲ್ಲ.
ಹಾಂ ಹಾಂ, ಓಕೆ.
ಈಗ ನಾನು ಬೆಲ್ಟ್ ಕಟ್ತೀವಿ ಸರ್.
ಹಾಂ, ಕಟ್ಟಿ. ಬೆಲ್ಟ್ ಕಟ್ತಾ ಇದ್ದಾರೆ. ಈ ಬೆಲ್ಟ್ ಕಟ್ಟಿದರೆ ಜಗ್ಗಿಸ್ಲಿಕ್ಕೆ ಆಗುದಿಲ್ಲ ಅಂತ.
ಇದು 20,000 ಗಾಸ್ ಪವರ್ ಮ್ಯಾಗ್ನೆಟ್ ಬೆಲ್ಟ್.
ಹಾಂ
ಇದು ಕಟ್ಟಿದ ಕೂಡಲೇ ನಿಮ್ಮ ಬಾಡಿಗೆ ಎಷ್ಟು ಗಾಸ್ ಪವರ್ ಬೇಕು ಮ್ಯಾಗ್ನೆಟ್ ಪವರ್ ಸಿಗ್ತದೆ.
ಹಾಂ
ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗ್ತದೆ.
ಹಾಂ
ಆವಾಗ ಸೆಲ್ಸಿಗೆ ನಮ್ಮ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗ್ತದೆ.
ಹಾಂ.
ಆಗ ಸೆಲ್ಸ್ ಆ್ಯಕ್ಟಿವ್ ಆಗ್ತದೆ.
ಹ್ಞೂ
ನಿಮ್ಮ ಬಾಡಿಯಲ್ಲಿ ಎಷ್ಟು ಎನರ್ಜಿ, ನಿಮ್ಮ ಎಷ್ಟು ಬಾಡಿಯಲ್ಲಿ ಎಷ್ಟು ಶಕ್ತಿ ಇರಬೇಕು ಅದು ತೋರಿಸ್ತದೆ.
ಹ್ಞೂ, ಓಕೆ.
ಒಂದು ಚೆಕ್ ಮಾಡಿ ನೋಡುವ. ಹಾಗಾದಾಗ ನಿಲ್ಬೇಕು, ಝೀರೋ ಬ್ಯಾಲೆನ್ಸಲ್ಲಿ
ಹಾಂ
ಲೋಡ್ ಕೊಡಿ ಸರ್. ರೆಡಿ ಮಾಡಿ ಜಗ್ಗಿಸ್ತೇನೆ, ಫುಲ್ ಲೋಡ್ ಕೊಡಬೇಕು.
ಹ್ಞೂ
ರೆಡಿ 1 2 3. ನಾನು 70 kg load ಹಾಕಿ ನೋಡ್ತೇನೆ. ಹೌದು ಸರ್, ಹೌದು ಕೊಡಿ. ಫುಲ್ ಜಾಸ್ತಿ ಆಗ್ತದೆ, 70 kg load.
ಹಾಂ ಹ್ಞೂ.
Ready 1 2 3.
ಅಂದಿ ಹೌದು ಹೌದು, ಒಬ್ಬ ಸ್ಟ್ರಾಂಗ್ ಎಷ್ಟು ನಿಜ ಅದೇ.
ಚೇಂಜಸ್ ಗೊತ್ತಾಯ್ತಾ? ಹೌದಾ? ಈಗ ಈ ಬೆಲ್ಟ್ ಬಿಚ್ಚಿದ್ರೆ ಕೂಡ ಎನರ್ಜಿ ಇರ್ತದೆ.
ಹಾಂ, ಸತ್ಯ.
ಇದು ನೋಡುವ, ಕಾಲು ಟೈಟ್, ಫುಲ್ ಲೋಡು.
ಹಾಂ ಹಾಂ ಹಾಂ
ರೆಡಿ 1 2 3 ಉಂಟಲ್ಲ.
ಹ್ಞೂ.
ನಿಮಗೆ ನಾನೀಗ ಜಸ್ಟ್ ಮೊಬೈಲ್ ಟಚ್ ಮಾಡಿ
ಖಾಲಿ ಆಹಾರದೊಳಗೆ ಬಂದರೂ ಸಾಕು, ರೇಡಿಯೇಷನ್ ಅಷ್ಟು ಎಫೆಕ್ಟ್ ಕೊಡ್ತಾ.
ಮೊಬೈಲ್. ಹಾಂ, ಈಗ ಹೋಯ್ತಾ ನಂದೆಲ್ಲ. ಓ ರಾಮದೇವ್ರೆ. ಹಾಂ
ಈಗ ಚೆಕ್ ಮಾಡು, ಅದು ಜೀರೋ ಬ್ಯಾಲೆನ್ಸ್ ಇರಬೇಕು ಅದೇ ಥರ.
ಹಾಂ.
Full load sir.
ಹ್ಞೂ
Ready 1 2 3 ready.
ಹ್ಞೂ ಹ್ಞೂ.
ಹಂಗೆ ಮರ್ಯಾದೆಪ್ಪ ಮಾರಂದು.
ಹಾಂ ಸರ್, ಆಗಲ್ಲ ಈಗ ಬೆಲ್ಟ್ ಇದೆ, ಮೊಬೈಲ್ ಇರ್ತದೆ, ಎರಡು ಕೊಡ್ತೀವಿ.
ನೋಡಿ ಸರ್, ಹಾಂ,
ಮೊಬೈಲ್ ಯಾರು ಕೂಡ
ನೀವು ಸಹ, ನಿಮಗೆ ಸಹ ಮಾಡುವ ನಿಲ್ಲಿ ಒಂದು ನಿಮಿಷ, ಒಂದು ನಿಮಿಷ.
ಅವರ ಮೊಬೈಲ್ ಕೊಡಿ ಸರ್.
ಹಾಂ
ಆನ್ ಮಾಡಿ, ಬೇಕಾದ್ರೆ ಆನ್ ಮಾಡಿ.
ಹಾಂ
ರೇಡಿಯೇಷನ್ ಬರ್ತುಂಟಲ್ಲ ಈಗ, ಕಿಸೆಯಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ.
ಹಾಂ, ಕಿಸೆಯಲ್ಲಿ ಇಟ್ಕೊಳ್ಬೇಕಾ? ನೋಡಿ, ಇದು ಈಗ ಈ ಬೆಲ್ಟ್ ಇದೆ, ಈ ಮೊಬೈಲ್ ಇದೆ, ಈ ಮೊಬೈಲು ಮತ್ತು ಬೆಲ್ಟು ರೇಡಿಯೇಷನ್ ಇರುವಂಥ ಸ್ಥಳ.
ಮೊಬೈಲ್
ಈಗ ನಾನು ರೇಡಿಯೇಷನ್ ಒಮ್ಮೆ ಕುಗ್ಗಿದ್ದೀನಿ, ಬೆಲ್ಟ್ ಹಾಕೊಂಡಿದ್ದೀನಿ, ನೋಡುವ ರೇಡಿಯೇಷನ್ಗೆ ಏನಾದರೂ ಎಫೆಕ್ಟ್ ಆಗ್ತಾನೆ.
ಸೇಫ್ಟಿ ಕೊಡೋದು ನೋಡ, ಸೇಫ್ಟಿ ಕೊಡ್ತದೆ ಇಲ್ಲ ಅಂತ ಚೆಕ್ ಮಾಡಿ.
ಹಾಂ
ಅದು ಇದು ಇದು ಫುಲ್ ಲೋಡು.
ಹ್ಞೂ
ರೆಡಿ, 1 2 3. ಇಲ್ಲ, 70 kg load, 30.
ಹಾಂ, ಪಾಡ್ಲೆ ಪಾಡ್ಲೆ ತೂಕ
ರೆಡಿ, 1 2 3.
ಇಜ್ಜಿ.
ಚೇಂಜಸ್. ಅದು ರೇಡಿಯೇಷನ್ ಸೇಫ್ಟಿ ಆಗ್ತದೆ ಸರ್.
Thank you. ಇಷ್ಟು ಮಾಡಿದ್ದಕ್ಕೆ ಇದನ್ನು ತಗೊಂಡು ಹೋಗ್ಬೋದಾ ನಾನು?
ಇಲ್ಲ, ಈ ಕಿಟ್ ಕೊಂಡೋಗುವಾಗ ಕಿಟ್ಟೆ ಕೊಂಡೋಗ್ಬೇಕು ಸರ್. 78 ಆರ್ಗನ್ಸ್ ಕೂಡ ಸೆಲ್ಸಿಂದ ರಚನೆ, ಜೀವಕೋಶದಿಂದ.
ಹಾಂ ಹಾಂ
ಆ ಸೆಲ್ಸ್ ಸರಿ ಇದ್ದರೆ ನಮ್ಮ ಆರ್ಗನ್ ಸರಿ ಇದೆ, ಆರ್ಗನ್ ಸರಿ ಇದ್ದರೆ ಬಾಡಿ ಸರಿ ಇದೆ ಲೆಕ್ಕ.
ಹಾಂ
ಈ ಸೆಲ್ಸಿಗೆ ಬೇಕಾದ ಎರಡೇ, ನಾವು ಮೇಯ್ನಾಗಿ ನಾವು ತಿನ್ನುವ ನ್ಯೂಟ್ರಿಷನ್ ಫುಡ್, ಮತ್ತೊಂದು ಆಕ್ಸಿಜನ್.
ಹಾಂ ಹಾಂ
ಫುಡ್ ಇಲ್ಲದು ಕೂಡ ನಾವು 10 ದಿನ ಬದುಕ್ಬೋದು.
ಹಾಂ
ಆಕ್ಸಿಜನ್ ಇಲ್ಲದ್ರೆ 2 ನಿಮಿಷ 3 ನಿಮಿಷ ತಡೆಯೋಕ್ಕಾಗಲ್ಲ.
ಹಾಂ
ನಾವು ನಮಗೆ ಚೆಕ್ ಮಾಡಿ ನೋಡ್ಬೋದು ಬೇಕಾದ್ರೆ ಅಲ್ಲ.
ಹ್ಞೂ
ಆದರೆ ಫುಡ್ಡಿಗಿಂತ ಮೇನ್ ನಮ್ಮ ಸೆಲ್ಸ್ ಕೇಳುವಂಥದ್ದು ಆಕ್ಸಿಜನ್, ಆಕ್ಸಿಜನ್ ಯುಕ್ತ ಬ್ಲಡ್.
ಹಾಂ ಹಾಂ
ಅದು ಎರಡು ಸಪ್ಲೈ ಬೇಕಾದರೆ ತಿನ್ನೋ ಫುಡ್ಡು ಕೂಡ ಜೀರ್ಣ ಆಗಿ ರಕ್ತಕ್ಕೆ ಸೇರಬೇಕು.
ಹಾಂ
ಆಕ್ಸಿಜನ್ ಕೂಡ ಲಂಗ್ಸ್ ಮುಖಾಂತರ ಬಂದು ಹಾರ್ಟಲ್ಲಿ ಬ್ಲಡ್ಡಿಗೆ ಮಿಕ್ಸ್ ಆಗಬೇಕು.
ಹಾಂ
ಎರಡು ಕೂಡ ಹೋಗ್ಬೇಕಾದ್ರೆ ಸೆಲ್ಸ್ ನಮ್ಮ ಆರ್ಗನ್ಸ್ ಹೋಗುವಂಥದ್ದು ರಕ್ತನಾಳ ಮುಖಾಂತರ. ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ.
ಹಾಂ
ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು, ಅದಕ್ಕೆ ಪಂಪ್ ಮಾಡುವಂಥದ್ದು ನಮ್ಮ ಹಾರ್ಟ್ ಅಲ್ಲ.
ಹಾಂ ಹಾಂ
ಹಾರ್ಟ್ ಪಂಪ್ ಮಾಡಲಿಕ್ಕೆ ಅದಕ್ಕೊಂದು ಪವರ್ ಬೇಕೇ ಬೇಕು.
ಹಾಂ
ಅದು ಯಾವುದಂದರೆ ಭೂಮಿಯ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ.
ಹಾಂ
ಇದು ಹೇಗೆ ಕನೆಕ್ಟ್ ಆಗ್ತದೆ ಅಂದರೆ, ನಮ್ಮ ಬಾಡಿ ರಕ್ತ ಇದೆಯಲ್ಲ, ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಇದೆ.
ಹಾಂ ಹಾಂ
ಹಿಮೋ ಅಂದರೆ ಐರನ್ ಕಂಟೆಂಟ್, ಗ್ಲೋಬಿನ್ ಅಂದರೆ ಪ್ರೋಟೀನ್.
ಹಾಂ
ಈ ಐರನ್ ಕಂಟೆಂಟಿಗೆ ಭೂಮಿಯಿಂದ ಅಯಸ್ಕಾಂತ ಅಲ್ಲ, ಅದೇ ಅಯಸ್ಕಾಂತ ಕೂಡ ಪ್ಲಸ್ ಮೈನಸ್ ಎರಡು ಇರ್ತದೆ.
ಹಾಂ ಓಕೆ
ಐರನ್ ಕಂಟೆಂಟಿಗೆ ಭೂಮಿಯಲ್ಲಿರುವ magnetic frequency plus minus current ಆದಾಗ ಅದು ಪುಲ್ ಆ್ಯಂಡ್ ಪುಷ್ ಆಗ್ತದೆ. ಅದೇ ಪುಲ್ ಆ್ಯಂಡ್ ಪುಷ್ ನಮ್ಮ ಹಾರ್ಟ್ ಪಂಪಿಂಗ್.
ಓಕೆ,
ಇದು ಈ ಥರ ಕನೆಕ್ಟ್ ಆಗೋದು. ಸೈನ್ಸ್ ಇರೋದು ಇಷ್ಟೇ ಇಲ್ಲಿ, ಗೊತ್ತಾಯ್ತಾ?
ಸೈನ್ಸ್ ನನಗಿದು ಸೈನ್ಸ್ ಅರ್ಥ ಆಗಲಿಲ್ಲ, ಬಟ್ ಬನ್ನಿ ನಾನೇ ನಿಮಗೆ ತೋರಿಸ್ತೀನಿ. ಇದು ಮತ್ತು ಇದೆಂಥದ್ದು ಬಯೋಟೋರಿಯಂ ಮ್ಯಾಟ್ರೆಸಸ್ ಇದು ಕೂಡ ಇದೆ.
ಪಂಪ್ ಮಾಡಿ ದೀರ್ಘ ಶ್ವಾಸ ಮಾಡಿ.
ಕಡಿತಾರೆ, ಕಡಿತಾರೆ ನೋಡಿ. ಈಗ ಅವರಿಗೆ
ಅದೆಂತ ನೀರಿದ್ದು ತೋರಿಸಿ. ಇದು ನೀರು ಕೂಡ.
ಇದು ಮ್ಯಾಗ್ನೆಟ್ ವಾಟರ್ ಕನ್ವರ್ಟ್ ಆಗಿರ್ತದೆ ಪ್ಯಾಡ್ ಎಲ್ಲ. ಇದರಲ್ಲಿ ಮ್ಯಾಗ್ನೆಟ್ ಪ್ಯಾಡ್ ಇದೆ, ಒಳಗೆ ನಾವು ಕುಡಿಯುವ ನೀರಿದೆ. ನೀರಲ್ಲಿ ಮ್ಯಾಗ್ನೆಟ್ ಪಾಸ್ ಆದ ಕೂಡಲೇ ಅರ್ಧ ಗಂಟೆ ಬಿಟ್ಟ, 1 ಗಂಟೆ ಬಿಟ್ಟ ನಂತರ ನೀರು ಕೂಡ ಮ್ಯಾಗ್ನೆಟ್ ವಾಟರ್ ಕನ್ವರ್ಟ್ ಆಗ್ತದೆ. ಯಾಕಂದರೆ ಮ್ಯಾಗ್ನೆಟ್ ಅದರ ಗುಣವನ್ನು ಬಿಟ್ಟು ಕೊಡ್ತದೆ.
ಇದನ್ನು ಕುಡಿಲಿಕ್ಕೆ?
ಕುಡಿಲಿಕ್ಕೆ. ಇದನ್ನು ಡೆಮೋ ಮಾಡುವುದು ಕೈಗೆ ಹಾಕಿ.
ಕೈಗೆ ಹಾಕಿ.
ಕೈಗೆ ಜಸ್ಟ್ ಟಚ್ ಮಾಡೋದು.
ಕುಡಿದ ಕೂಡಲೇ ನಮಗೆ
ಸ್ಯಾನಿಟೈಸರ್.
ಇದು 1 ಲೀಟರ್ ಬರ್ದು
ಆರೆಗೆ ಬರ್ಪಲೆ ತರಬೇನೆ ತರೆಗೆ ತರಬೇನೆ ತರೆಗೆ.
ಯಾರಿಗೆ ಯಾರಿಗೆ ತರಬೇನೆ.
ನೋಡಿ, ಅಷ್ಟೇ ಎನರ್ಜಿ ಜಾಸ್ತಿ ಇಲ್ಲ ಅವ್ರ ಬಾಡಿ ಅಷ್ಟೇ ಇರುವಂಥದ್ದು. ಬೇಕಾದ್ರೆ
1 ಲೀಟರ್ ನೀರು ಬರ್ದು ನೀವು ಫುಲ್ ಎನರ್ಜಿ ಇಲ್ಲ ಬರ್ದು.
ರೆಡಿ 1, 2, 3, ರೆಡಿ 1 2 3, ಜಲ್ದಿ ಜಲ್ದಿ. ಆಗುಜಾ? ಬೇಗ ಮಾಡ್ಬೇಕಾ? ಇರ್ಲಿಕ್ಕೆ ಆಗಲ್ಲ.
ಎಂತ ಕೆಜಿ?
1 2 3.
ಏ.
ಇದು ಎಂತ ಗೊತ್ತಾ, ಇವ್ರದ್ದು ಕೈಯಲ್ಲಿ, ಇವ್ರು ಶಶಿಕಾಂತ್ ಇವ್ರದ್ದು ಕೈಯಲ್ಲಿ ಒಂದು ಬೆಲ್ಟ್ ಹಾಕಿದ್ದಾರೆ, ಬೆಲ್ಟ್ ಹಾಕಿದ್ದಾರೆ. ಈ ಬೆಲ್ಟ್ ಮತ್ತೆ ಇವರು ನೀರು ಕುಡ್ತಿದ್ದಾರೆ, ನೀರು ಕುಡ್ತಾರೆ, ನೀವು ಬೆಲ್ಟ್ ಹಾಕಿದ್ದಾರೆ. ಇವರು ಇಷ್ಟು ಬೆಲ್ಟ್ ಹಾಕಿದ ನಂತರ ಖಾಲಿ ಬೆರಳಲ್ಲಿ ನನ್ನ ಅಷ್ಟೇ ಹತ್ರ ಕೆತ್ತಿದ್ದಾರೆ. ಅದಕ್ಕಿಂತ ಮೊದಲು ಅವರಿಗೆ ಬೊಕ್ಕಿಸ್ಲಿಕ್ಕೆ ಆಗ್ಲಿಲ್ಲ. ಇದು ಮ್ಯಾಗ್ನೆಟಿಕ್ ಪವರ್ ಅಂತ. ಇದನ್ನ ನಾನು ಇಷ್ಟೇ ಹೇಳುದು, ಆಡಲ್ಲ, ಆದ್ರೆ ನನಗೆ ಶಾಕ್ ಆಗಿದೆ.
ಹಾಂ,
ನನ್ನನ್ನು ಇದು ಹಾಕಿದ ಕೂಡಲೇ ಜಗ್ಗಿಸ್ಲಿಕ್ಕೆ ಆಗೋದಿಲ್ಲ, ಇದು ತೆಗೆದು ಇದು ಬಂದ ಕೂಡಲೇ ಜಗ್ಗಿಸ್ಬೋದು.
ಹೌದು
ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನನಗೆ ಶಾಕ್ ಆಗಿದೆ.
ಹೌದು,
ಮೊಬೈಲ್ ಎಷ್ಟು ಹಾನಿಕಾರಕ ಅನ್ನುವಂಥದ್ದನ್ನು ತಿಳಿಸುವುದಕ್ಕೋಸ್ಕರವಾಗಿ ಈ ವರದಿಯನ್ನು ಮಾಡಿದ್ದೇವೆ. ಬೇಕು ಶೇರ್ ಮಾಡ್ಕೊಂಡು. ಈಗ ನಮ್ಮ ಇನ್ನೊಬ್ಬರು ವರದಿಗಾರ್ತಿದ್ರು, ಅವರು ನಮ್ಮ ಡೆಮೋಗೆ ನಾವು ಯೂಸ್ ಮಾಡ್ತೇವೆ. ಆದರೆ ಈ ಸ್ಟೋರಿಯ ನಮ್ಮ ಉದ್ದೇಶ ಮೊಬೈಲಿನ ಬಳಕೆಯ ಜೊತೆ ಜೊತೆಗೆ ಮೊಬೈಲಿನ ಬಳಕೆಯಿಂದ ಆಗುತ್ತಿರುವಂತಹ ದುಷ್ಪರಿಣಾಮ ಏನು ಅನ್ನುವಂಥದ್ದನ್ನು ತಿಳಿಸುವುದಕ್ಕಾಗಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು, ಈ ಪ್ರಾಡಕ್ಟಿನ ಬಗ್ಗೆ ನಮಗೆ ಖುಷಿ ಇದೆ. ಯಾಕೆಂತಂದ್ರೆ ನನ್ನನ್ನು ಜಗ್ಗಿಸ್ಲಿಕ್ಕಾಗದ ಪ್ರಾಡಕ್ಟ್ ಇದ್ರೆ ಅದಕ್ಕೆ ನನ್ನದೊಂದು ಸೆಲ್ಯೂಟು, ನನ್ನನ್ನು ಜಗ್ಗಿಸುವ ಪ್ರಾಡಕ್ಟ್ ಎಂತಕ್ಕೆ ಅಲ್ವಾ?
ಓಕೆ ಸರ್.
ಆದ್ರಿಂದ ನೋಡಿ, ಈ ಬೆಲ್ಟ್ ಭಾರಿ ಶಕ್ತಿಯುತ ಬೆಲ್ಟ್ ಅಂತ ಹೇಳ್ಬೋದು. ಅದರ ಜೊತೆಗೆ ಇದು ಬಹಳಷ್ಟು ದೊಡ್ಡ ಡೇಂಜರಸ್ ಅನ್ನುವಂಥದ್ದನ್ನು ಕೂಡ ಅವರು ಸಾಬೀತುಪಡಿಸಿ ತೋರಿಸ್ತಾರೆ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ thank you sir.
ಸರ್
ಇದು ಯಾವುದು, ಇದರದ್ದು ನಂಬರ್ ಎಷ್ಟು?
189 190
189, 190ನ ಸ್ಟಾಲ್ನಲ್ಲಿ ಇರುವಂತಹ ಈ ಬಯೋಟೋರಿಯಂ,
ಬಯೋಮ್ಯಾಗ್ನೆಟ್ ಥೆರಪಿ.
ಈ ಬಯೋಟೋರಿಯಂ ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡ್ನಿಗೆ ಒಮ್ಮೆ ಭೇಟಿ ಕೊಡಿ. ಫಸ್ಟ್ ನಾನು ಹೇಳಿದ್ದನ್ನೆಲ್ಲ ನಂಬಕ್ಕೋಗ್ಬೇಡಿ, ಅವ್ರ ಹತ್ರ ಪ್ರಯೋಗ ಮಾಡಿಕೊಂಡು ನಿಮಗೆ ಬೇಕಾದರೆ ತಗೊಳ್ಳಿ. Thank you. Bharat ಜೊತೆಗೆ damodardondole, Suddi news, dharmasthala.